ಇವತ್ತು ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಹೋಗಿದ್ವಿ. ತುಂಬ ಅಂದರೆ ತುಂಬ ರಶ್ ಇದೆ. ಅದು ಕಂಟಿನ್ಯೂಷನ್ ಲಾಗ್ ನಿಮಗೆ ಮುಂದೆ ಎಲ್ಲ ಪೂರ್ತಿ ವಿಡಿಯೋ ಹೇಳ್ತೀನಿ. ಹಾಗೆಯೇ ಇವತ್ತು ಬೆಳಗಿನ ಟಿಫನ್ಗೆ ದೋಸೆ ಗ್ರೇವಿ ಮಾಡಿದ್ವಿ. ಅದಾದಮೇಲೆ ಆಲೂ ಪರೋಟ ಮಾಡಿದ್ವಿ. ಅದಾದಮೇಲೆ ಕೆಳಗಡೆ ಅಂಗಡೀಲಿ ಹೋಗಿ ಒಂದಷ್ಟು ಮಾತುಕತೆ ಎಲ್ಲ ಮುಗಿಸ್ಕೊ ಬಂದ್ವಿ. ಬನ್ನಿ, ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮಸ್ತೆ ಎಲ್ಲರಿಗೂ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀನಿ. ಇದು ಬುಧವಾರದ ಮತ್ತು ಗುರುವಾರದ ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆನೇ ಬೇಗ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಬಿಟ್ಟು ಮಾಮೂಲಿ ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನನಗೆ ವಾಚ್ ಅವರ್ ತುಂಬ ಇಲ್ಲವೇ ಇಲ್ಲ. ಫ್ರೀ ಇದ್ದರೆ ವಾಚ್ ಮಾಡಿ. ನೀವು ವಾಚ್ ಮಾಡೋದ್ರಿಂದ ನನಗೆ ವಾಚ್ ಅವರ್ ಕೂಡ ಆಗುತ್ತೆ, ಅದಕ್ಕಾಗಿ ಹೇಳ್ತಾಯಿದ್ದೀವಿ. ಹಾಗೇನೆ ಕಾಫಿ ಕುಡಿತಾ ಕಾಫಿ ಎಲ್ಲ ಕುಡಿಯೋಣ ಅಂತ ಹಾಲು ಕಾಯಿಸಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಇದೇ ಕೆಲಸ ಅಲ್ವಾ, ಬೆಳಗ್ಗೆ ಎದ್ದು ಫಸ್ಟು ಕಾಫಿ, ಬಿಸಿನೀರು, ಹೀಗೇನೆ ಅಲ್ವಾ ನಮ್ಮ ದಿನಗಳು ಸ್ಟಾರ್ಟ್ ಆಗುತ್ತೆ. ಏನು ಮಿಸ್ ಮಾಡಿಕೊಂಡ್ರು ಕಾಫಿ ಮಿಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕಾಫಿ ಕುಡಿದ ಮೇಲೇ ಎಲ್ಲ ಕೆಲಸಗಳು ಕೂಡ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆಯೇ ನಾವು ಕಾಫಿ ಎಲ್ಲ ಕುಡಿದ್ಬಿಟ್ಟು ನಮ್ಮ ಮನೇಲಿರೋ ಬೆಕ್ಕು ಮರಿಗೂ ಒಂಚೂರು ಹಾಲು ಅನ್ನ ಹಾಕ್ಬಿಟ್ಟು ಇವತ್ತಿನ ಟಿಫನ್ಗೆ ದೋಸೆ ಮತ್ತು ಬೆಳಗ್ಗೆ ಟಿಫನ್ಗೆ ಇವತ್ತು ಬುಧವಾರ ಮತ್ತು ಗುರುವಾರದ ಲಾಗ್ ಆಗಿರೋದ್ರಿಂದ ಬುಧವಾರ ಬೆಳಗ್ಗೆನೇ ಚಿಕನ್ ಫ್ರೈ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಏನಂದರೆ ಕ್ರಿಸ್ಮಸ್ಗೆ ಅಂತ ಮಕ್ಳಿಗೂ ಕೂಡ ರಜಾ ಇತ್ತು, ಹಾಗಾಗಿ ಬೆಳಗ್ಗೆನೇ ನಾನು ಟಿಫನ್ಗೆ ದೋಸೆ ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ಬೇಗ ಮಾಡ್ಬೋದು ಚಿಕನ್ ಫ್ರೈ, ಆ ಥರ ನಾನು ಇವತ್ತು ಫ್ರೈ ಮಾಡಿದ್ದು. ನಿಮ್ಗೆ ಏನಾದ್ರು ರೆಸಿಪಿ ಬೇಕಂದರೆ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ಆಲ್ರೆಡಿ ಸುಮಾರು ಸಲ ರೆಸಿಪಿಗಳನ್ನ ಹಾಕಿದ್ದೆ ಅಂತ ನಾನೇನು ಈ ಸಲ ರೆಸಿಪಿ ಹಾಕಿಲ್ಲ, ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ. ನಾನು ಎಲ್ಲರಿಗೂ ಟಿಫನ್ ಮಾಡಿ ರೆಡಿ ಮಾಡಿಕೊಡ್ತಾಯಿದ್ದೆ. ರೇ ಟಿಫನ್ ರೆಡಿ ಮಾಡಿಕೊಟ್ಬಿಟ್ಟು ಆಮೇಲೆ ನನಗೂ ಬೇರೆ ಕೆಲಸಗಳಿತ್ತು, ಹಾಗಾಗಿ ಫಸ್ಟು ಟಿಫನ್ ಮುಗಿಸ್ಬಿಡೋಣ ಅಂತ. ನಮಗೆ ಮಕ್ಳಿಗೆಲ್ಲರಿಗೂ ದೋಸೆ ಮತ್ತು ಚಿಕನ್ ಫ್ರೈ, ನಮ್ಮ ತಂದೆಯವರಿಗೆ ಮಾತ್ರ ದೋಸೆ ಮಾಡಿಬಿಟ್ಟು, ದೋಸೆ ಕೊಡಲಿಲ್ಲ ಅವರಿಗೆ, ಮುದ್ದೆ ಮಾಡಿದ್ವಿ. ಮುದ್ದೆ ಮತ್ತು ಚಿಕನ್ ಫ್ರೈಲಿ ಊಟ, ಚಿಕನ್ ಗ್ರೇವಿಲೇ ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಚಿಕನ್ ಗ್ರೇವಿ ರೈಸ್ಗೂ ಆಗೋ ಥರ ಮುದ್ದೆಗೂ ಆಗೋ ಥರ ಮಾಡ್ಕೊಂಡಿದ್ದೆ. ಹಂಗಾಗಿ ಅವ್ರಿಗೂ ಅವ್ರಿಗೆ ಮುದ್ದೆ ತಿನ್ನೋದೆ ಜಾಸ್ತಿ ಮುದ್ದೆನೇ ಕೊಡಬೇಕು, ರೈಸ್ ಏನು ಕೊಡೋಂಗಿಲ್ಲ. ದೋಸೆ ಐಟಮ್ಸನ್ನು ಜಾಸ್ತಿ ಕೊಡೋದಿಲ್ಲ, ಜೀರ್ಣ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಕೆಳಗಡೆ ಅಂಗಡಿ ಹತ್ರ ಹೋಗಬೇಕಾಗಿತ್ತು. ಬನ್ನಿ ಹಂಗೆ ಆ ವಿಡಿಯೋನ ನೋಡಿರಂತೆ, ನೀವೇ ಕೇಳಿಸ್ಕೊಳ್ಳಿರಂತೆ. ದೋಸೆ ಮಾಡಿದ್ರೆ ಏನಂದರೆ ಎಲ್ಲರಿಗೂ ದೋಸೆ ಮಾಡಿಕೊಡೋ ಅಷ್ಟೊತ್ತಲ್ಲೇ ನಮಗೆ ದೋಸೆ ತಿನ್ನೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ. ಎಲ್ಲರಿಗೂ ಕೊಡುವಾಗ ಆಸೆ ಇರುತ್ತೆ, ಆದರೆ ನಮಗೆ ಆ ಇಂಟ್ರೆಸ್ಟೇ ಇರೋದಿಲ್ಲ.
ಸಖತ್ತು ಬುದ್ಧಿ ಅದು ಮಾತ್ರ.
ಇದ್ರಲ್ಲೇ ಗೊತ್ತಾಯ್ತಿತ್ತಲ್ಲ. ಎಲ್ಲ ಕಣೋ, ಬೆಳಗಿಂದ ಸಂಜೆವರೆಗೆ ತಾತನ ಹತ್ರನೇ ಇರ್ತೀಯ, ತಾತನೇ ಬಿಟ್ಕೊಡ್ತೀಯಲ್ಲೋ.
ಹಾ,
ಅವನು ಏನಂತಾನೆ
ಹಾಂ.
ಏನ್ ಸಖತ್ ಚಳಿ ಹೊಡಿತದೆ.
ಗೊತ್ತೇನಮ್ಮ?
ಹಾಂ, ಏನು ಇಷ್ಟೊಂದು ಚಳಿ ಹೊಡಿತೈತೆ?
ಅಮ್ಮ, ಅಮ್ಮ,
ಅಷ್ಟೊತ್ತಿಗೆ ಎದ್ಬಿಟ್ಟು ಹಚ್ಕೋತಿದ್ನಪ್ಪ, ಅದೇನ್ಕೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಎದ್ದಿದ್ದ ಅಲ್ವಾ?
ಆ.
ಇವನು ಏನಂತಾನೆ ಗೊತ್ತಂತ ಅವನ ತಾತನಿಗೆ?
ಹಾಂ.
ದಿನ ಬೆಳಗಾದ್ರೆ ಅವರು ತಲೆ ಸವರಿ ಗೊಣ್ಣೆ ತೆಗೆದು ಎಲ್ಲ ಮಾಡ್ತಾರೆ, ನೀವು ಯಾರು,
ಹ್ಞೂ.
ಕರ್ಕೊಂಡೋಗ್ಬೇಡ, ಅವ್ರ ಅತ್ತೆ ಮನೆಗೆ ತವ.
ಎಲ್ಲೋ ನೋಡಿದ್ದೀನಲ್ಲ ಅಂತಾನೆ.
ಎಲ್ಲೂ ಕರ್ಕೋಗಲ್ಲ, ಇಲ್ಲೇ ಬಿಸಾಕಟ್ಟು
ಹಾಂ.
ಇಲ್ಲೇ ಬಿಟ್ಬಿಟ್ಟಿ
ಕೂಡಾಕ್ಬಿಟ್ಟೈತಿ.
ಹಾಂ, ಅಷ್ಟೇ.
ಕೂಡಾಕ್ಬಿಟ್ಟು ಕಟ್ಟಾಕ್ಬಿಟ್ಟು ಹೋಗಿ ಹೋಗ್ಲಿ.
ಇಲ್ಲೇ ಒಳಗೆ ಕೂಡಾಕ್ಬಿಟ್ಟು ಬೀಗ ಹಾಕೊಂಡು ಹೋಗ್ತೀನಿ.
ಹ್ಞೂ, ಅಷ್ಟೇ, ಹಂಗೆ ಮಾಡಿ.
ಹಾ,
ಹಾಂ, ಏನೋ ಹಿಂಗೆ ಮಾಡ್ತಾರಂತೆ.
ನೋಡಿದ್ದೀನಲ್ಲ ಅಂತಾನೆ.
ಹಾಂ, ತಾತನ ಹಂಗಂತೀನ?
ಹಾಂ.
ಎಲ್ಲ ನೋಡಿದ್ರಿ ಅಲ್ಲ ಅಂತ. ಹಾಂ.
ಅವ್ರ ಅಜ್ಜಿ ಇಲ್ಲೇ ಇರೋದು, ನೋಡ್ಕೊಳಲ್ಲ ಅವ್ರ ಅಮ್ಮರಮ್ಮ.
ಹೌದಾ?
ಹಾ,
ನೋಡು, ಅವ್ರ ಅಮ್ಮ ಅವ್ರ ಅಮ್ಮ ಇದ್ರೂ.
ಆ ತಾತ ಇಲ್ಲದೆ ಹೋದ್ರೆ ಅಷ್ಟೇ ಕತೆ. ಅವನ ಅವನ ಅನ್ನ ಅವನೇ ತಿನ್ಬೇಕಾಯ್ತದೆ.
ಅದೇ. ಹಾಂ.
ಹೆಂಗ ಊಟ ಕೊಡೋದು, ಬಾತ್ರೂಮ್ಗೆ ಹೋಗೋ ಕಳ್ಸೋದು ಎಲ್ಲ ಮಾಡ್ತದ ಪಾಪ.
ಆದ್ರೂ ಬೆಳಗ್ಗೆ ಸಂಜೆವರೆಗೂ ನೋಡ್ಕೊತಾರಲ್ಲ.
ಅನ್ ಅಂತಿದ್ರು.
ಏನ್ ತಿಂಡಿ ಅಲೆಯ? ಏನ್ ಮಾಡಾಯ್ತ ತಿಂಡಿ?
ಏನು ಮಾಡಿದ್ರು?
ತಿಂಡಿ ಏನು? ನೋಡಿ ಮಾತಾಡ್ತಾರೆ.
ತಿಂಡಿನ
ಆ
ಹಾಂ.
ಅನ್ನ ಸಾರು.
ಅನ್ನ ಸಾರು.
ಅಯ್ಯೋ, ಇಡ್ಲಿ ಮಾಡೋರೆ ಸುಳ್ಳು ಹೇಳ್ತಾವ್ರು.
ಅನ್ನ ಸಾರು.
ನೋಡ್ ನೋಡ್ ಮತ್ತೆ ಹೇಳ್ತೀಯ. ಏನ್ ತಿಂದಿಲ್ವಲ್ಲ ಅತ್ಗೆನ.
ಇನ್ನೂ ತಿಂದಿಲ್ಲ.
ಅದಕ್ಕೆ ಅವ್ರ ಅಮ್ಮ ಅನ್ನ ಸಾರು ಮಾಡ್ತಾಳಲ್ಲ, ಅದಕ್ಕೆ ಅನ್ನ ಸಾರು ಒಂದವ್ರು.
ಎಲ್ಲೋ ನೋಡಿದ್ದೀನಲ್ಲ ನಿಮ್ಮನ್ನು ಅಂತಾನಲ್ಲ.
ಕಾತೆ ಹುಡುಗ ಮಾತ್ರ ಸಖತ್ ಸಾರ್ಪವ್ನೆ.
ಅಲ್ಲ, ದಿನಾನು ನೋಡಿ ಹಂಗಂತಾನ?
ಹಾಂ ಹಾಂ, ಹೊಸ
ಎಲ್ಲ ಹೊಸ ಪರಿಚಯ ಆದಂಗೆ.
ಹಾಂ.
ಪರಿಚಯ.
ಹಾಂ.
ಎಲ್ಲೋ ನೋಡಿದ್ದೆ ನಿನ್ನ ತಾತ ಅಂತಾನೆ.
ಹಾಂ. ಏನು ಹಂಗಂತೇನು ತಾತನಿಗೆ? ಆ.
ಹ್ಞೂ, ತಾತ ಅಲ್ಲಿ ಹೋಟ್ಲಿಕ್ಕಿತ್ತಲ್ಲ ಥಿಯೇಟ್ರ್ ಹತ್ರ ನೋಡಿದ.
ಅಲ್ಲಿ ನೋಡಿದ್ದಾ?
ಆಹಾ, ಎಲ್ಲಿ ಹುಟ್ಟಿದ್ದೆ ನೀನು?
ಹಾಂ, ನನ್ನ
ಛತ್ರಿ ನಿನ್ನ
ಹಾಂ.
ಹ್ಞೂ ನನ್ನ ಹ್ಞೂ.
ಹಾಂ.
ಎಲ್ಲೋ ನೋಡಿದ್ದೀನಲ್ಲ ನಿಮ್ಮನ್ನ ಅಂತಾನೆ.
ಎಲ್ಲಿ ನೋಡಿದ?
ಆಯ್ತು.
ಲೇ, ಎಲ್ಲಿ ನೋಡಿದ?
ಹ್ಮ್.
ಮಂಡ್ಯದಲ್ಲಿ ನೋಡಿದ?
ಮಂಡ್ಯದಲ್ಲಿ ಹ್ಞೂ ಅಂತೆ.
ಮಂಡ್ಯದಾಗ ಮಂಡ್ಯಕ್ಕೆ ಹೋಗಿದ್ದ ನೋಡಕ್ಕೆ.
ಆಮೇಲೆ ಊಟ ಮಾಡ್ತಾ ಇದ್ರೆ, ಏಯ್ ಕಪಿ ಬಟ್ಟತ್ತದೆ ಮಟ್ಟ ತಿನ್ನು ಅಂತಾನೆ.
ಕಾಫಿ ಕುಡಿ.
ನಿನ್ನ
ನಿಮ್ಮನ್ನೇ?
ನನ್ನೇ.
ಓಹೋ, ಪರವಾಗಿಲ್ವಲ್ಲ,
ಹ್ಞೂ, ಹಂಗೆ ಬೈಯೋದು, ರಪ್ಪಂಟಪ್ಪ ಬೈತಾನೆ.
ಚೆನ್ನಾಗೆ ಮಾತಾಡ್ತಾನ ಹಂಗಾದ್ರೆ.
ಏ, ಚೆನ್ನಾಗೇನು.
ಓ.
ಆ, ಜೋರಾಗ ಅವನೇ.
ಬುದ್ಧಿ ಚೆನ್ನಾಗದೆ. ನಾವು ಕಾವೇರಿ ನೀರ್ ಹಿಡಿತಿದ್ವಲ್ಲ, ಹೋಗೋರು ಅಮ್ಮಂಗೆ ಹೇಳ್ದ, ನೀರ್ ಹಿಡ್ಕೊ ಬಾ ಬೇಗ ಬೇಗ ನಿಂತ್ಬಿಡ್ತಾರೆ ಅಂತ.
ಹಾಂ.
ನೀರ್ ಅವೇ ಬೇಡ ಅಂತ ಅಂದವ್ರ ಅಮ್ಮ.
ಹ್ಞೂ.
ಹೆಂಗಾರ ಮಾಡ್ಕೊ, ಹೇಳೋದು ಹೇಳಿದೀನಿ.
ಅಷ್ಟೇ. ಇಡಿಯಾದ್ರೂ ಇಡೀ, ಬಿಟ್ಟಾದ್ರೂ ಬಿಡು, ನನಗೇನು.
ಏನ್ ಸಖತ್ ಬುದ್ಧಿ ಗೊತ್ತಾ ಇವ್ನ್ಗೆ?
ಹ್ಞೂ. ಇನ್ನೂ ಸ್ಕೂಲ್ಗೆ ಹಾಕಿಲ್ಲ ಅಲ್ಲ?
ಹ್ಞೂ, ಹಂಗೆ ಹೊಡಿಬೇಕು.
ಸಖತ್ ಸಾರ್ಪವನೆ ಪಾಪ. ಎಲ್ಲಾರ ಒಳ್ಳೆ ಸ್ಕೂಲ್ ಹಾಕ್ಬಿಟ್ರೆ ಒಳ್ಳೆ ವಿದ್ಯೆ.
ಏನು ಅಂಕಲ್, ಆಯ್ತಾ ಕಾಫಿ?
ಹ್ಞೂ ಆಯ್ತಮ್ಮ, ತಂದು ಕೊಟ್ಲು. ಏನೋ ಏನೋ ಪುಣ್ಯ ತಂದು ಕೊಟ್ಟವಳೆ.
ಏಕೆ, ಏನು ಪುಣ್ಯ
ನಾಲ್ಕು ತುಂಬಿ ಐದಕ್ಕೆ ಬಿದ್ದದೆ.
ಹಾಲು ಚಳಿ.
ಪುಣ್ಯ ಅಂತ ಇದ್ದೀರಾ ಯಾಕೆ?
ಹಾಂ ಹಾಂ, ಆ ಹೂವು ಮಾರ ಕೂತ್ಕೊಂಡ್ರೆ ಯಾ ಅದು ಇಲ್ಲಮ್ಮ ಕೇಳಿ.
ಹಾಂ, ಹೌದಾ?
ಹ್ಞೂ ಹ್ಞೂ ಈ ಆ ಹೂವು ಮಾರಕ್ಕೆ ಅಂತ ನಮ್ಮ ಇದು ಅಲ್ಲಿಂದನೇ
ಹಾಂ
ಯಾವ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಲಿ ಬಿಡು.
ಸ್ಟಾರ್ಟಿಂಗ್ ಹೂವು.
ಹಾಂ
ಇಂಡಿಯನ್ ಬೇಕ್ರಿ ಮೂಲೆ ಒಂದು ಬಿಟ್ಟರೆ ಇನ್ನು ನನ್ನ ನೆನಪೇನೆ, ಅಲ್ಲಿಂದನೇ ಹೂವು ಸ್ಟಾರ್ಟಿಂಗ್ ಆಗಿ ಹಿಂಗೆ ತಿರ್ಕೊಂಡು ಹಂಗೆ ಬರ್ಬೇಕು ಹಿಂಗೆ.
ಹ್ಞೂ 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 ಹಾಂ, ಯಾಕೆ
ಅದರಿಂದ ಅಲ್ಲಿ ಕೂತ್ಕೊಂಡಿದ್ರೆ ಅದು ಇಲ್ಲ.
ಹೇಳ್ಬೇಕು.
ಇವಾಗ ಮನೆ ಹತ್ರ ಮಾರ್ತಿಲ್ವಾ? ರೋಡ್ ಹತ್ರ ಹೋಗ್ತಾರಾ? ಮೇನ್ ರೋಡಿಗೆ ಹೋಗ್ತಾರೆ?
ಇಲ್ಲ, ನಮ್ಮನೆ ಬಾಗಿಲು ನಮ್ಮ ಗೇಟ್ ಹತ್ರನೇ.
ನಿಮ್ಮ ಗೇಟ್ ಹತ್ರನೇನಾ?
ಹ್ಞೂ, ದೊಡ್ಡ ಗೇಟ್ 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 ಹತ್ರ, ನಮ್ಮ ಗೇಟ್ ಹತ್ರನೇ ಮಾಡ್ತಾರೆ.
ಹ್ಞೂ
ಏನೇ ಅಲ್ಲಿಂದನೇ ಸ್ಟಾರ್ಟಿಂಗು.
ಹ್ಞೂ
ನಡೀಲಿ ಅವ್ರದ್ದು ಕಾಲ.
ಏನೋ ಒಂದು ಮಾಡ್ತಾರಲ್ಲ ಈ ವಯಸ್ಸಲ್ಲಿ, ಸುಮ್ಮನೆ ಕುತ್ಕೊಳ್ದೆ ಅಲ್ವಾ?
ಮಾಡ್ತಾಳೆ. ಹ್ಞೂ ಮಾಡ್ತಾಳೆ.
ಸುಮ್ಮನೆ ಕುತ್ಕೋತಾ ಇಲ್ವಲ್ಲ ಒಂದ್ ಹತ್ರ.
ಅಂದ್ರೆ ನನಗೆ ಈ ಅಂಗಡಿ ಮಾಡಿಕೊಟ್ಬಿಟ್ಟು ಜೈಲು ಮಾಡಿಬಿಟ್ಲಲ್ಲಮ್ಮ.
<laughs> ನಿಮ್ ಕೈ ಕಟ್ಟಾಕ್ಬಿಟ್ರು.
ಹಾಂ,
ಕಾಯಿ ಕಾಲು ಎರಡು, ಕೈ ಕಾಲು ಎರಡು ಕಟ್ಟಾಕ್ಬಿಟ್ರು ಬಿಡಿ.
ಕಟ್ಟಾಕ್ಬಿಟ್ರು, ಪೂರಾ ಕಟ್ಟಾಕ್ಬಿಟ್ರಮ್ಮ.
ಇದ್ರ ಬದಲು ಒಂದು ತರಕಾರಿ ಅಂಗಡಿ ಹಾಕೊಂಡಿದ್ರು ಎಷ್ಟೋ ಆಗೋದು ಮೇನ್ ರೋಡಲ್ಲಿ.
ಇಲ್ಲ, ಅದು ನನಗೆ ತರಕಾರಿ ಹಾಕೋಕ್ಕಾಗಲ್ಲ. ಹೆಂಗಿದ್ರು ಗಾಡಿ ತೊಳ್ಕೊಂಡು ಹೋಗ್ಬೇಕು ಮಟ್ಟಬೇಕು, ಅದು ಆಗಲ್ಲ.
ಹಾಂ, ಗ್ಯಾಸ್ ಹಚ್ತೀನಿ.
ಏನು ಏಜಿನ ಪ್ರಶ್ನೆ ಅಲ್ಲ, ಶಕ್ತಿಯಾಗಿದ್ದೀನಿ, ಯುಕ್ತಿಯಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಆದ್ರೂ ಆಗಲ್ಲ.
ಅಂದರೆ ನನಗೆ ಅದೆಲ್ಲ ಆಗಲ್ಲ. ಆವಾಗ ಏನಾಗುತ್ತೆ ಅಂದರೆ, ಅನಿ ನಿಮ್ಮಪ್ಪ ತರಕಾರಿ ಮಾರ್ತಿತ್ತು ಕಣೋ ರೋಡಲ್ಲಿ
ಹಾಂ,
ಹ್ಮ್
ಅಂತಂದರೆ ಅವನಿಗೆ ಮರ್ಯಾದೆ ಕಡಿಮೆ.
ಹ್ಮ್ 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 ಹ್ಮ್
ಈಗಲೇ ಹೇಳ್ತಾನೆ, ನೀನು ಯಾಕಮ್ಮ ಹೂವು ಮಾರಬೇಕು ಕೂತ್ಕೊಂಡು, ನಾನು ತರ್ತಾ ಇಲ್ವಾ, ನಾನು ಮಾರ್ತಾ ಇಲ್ವಾ ಅಂತಾನಂತೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನಿನ್ನೆ ಅಲ್ಲ ಮೊನ್ನೆ
ಅದೇ ಏನು ಕೇಳಲ್ಲ ಆತ.
ಹ್ಮ್
ಚಿಕ್ಕ ಮಗ. ಏನು ಮಾಡೋಣ,
ಅದೇ.
ನನಗೆ ಮರ್ಯಾದೆ ಕಡಿಮೆ ಕಣಮ್ಮ ಅಂತ.
ಹಾ
ಅವನು ಜನನಾಯಕ,
ಹಾಂ,
ಹಾ
ಜನ ಸಂಪಾದನೆ ಮಾಡೋನು ಚೆನ್ನಾಗಿ.
ಹಾ ಯಾರೋ ಮಗನಾ?
ಚಿಕ್ಕ ಮಗ
ಹೌದಾ?
ಇಷ್ಟೊತ್ತಿಗೆ
ಒಳ್ಳೊಳ್ಳೆ ಜನ ಸಪ್ಪ ಸಂಪಾದನೆ ಮಾಡಿದ್ದಾನೆ.
ಹಾ ಹಾ ಹಾ
ಆದ್ದರಿಂದ ನನ್ನ ಮರ್ಯಾದೆ ಕಡಿಮೆ ಕಣಮ್ಮ ಅಂತಾನೆ.
ಹ್ಮ್
ಹ್ಞೂ, ಏನು ಮಾಡೋಣ, ಅನ್ನಂಗಿಲ್ಲ ಆಡಂಗಿಲ್ಲ.
ಅಂಥವ್ರಿಗೆಲ್ಲ ಏನು ಹೇಳಕ್ಕಾಗಲ್ಲ ಅಂಕಲ್, ಏನು ಹೇಳಕ್ಕಾಗಲ್ಲ.
ಹಾಂ, ಹೇಳೋಕ್ಕಾಗಲ್ಲ.
ಹ್ಮ್
ಇನ್ನು ನಾಳೆಯಿಂದ ಇನ್ನು ಟಿ ಟಿ ಬುಕ್ ಮಾಡೋರೆ.
ಏಕೆ, ಎಲ್ಲೋ ಹೋಗೋಕೆ ಟ್ರಿಪ್ಪು?
ಹ್ಞೂ, ಹತ್ತು ಜನ ಹೊರಡ್ತಾರೆ ಎಲ್ಲ ಫ್ರೆಂಡ್ಗಳು.
ಪೂಜೆ ಇವತ್ತು
ಹ್ಮ್ ಹ್ಮ್
ಹ್ಞೂ,
ಶನಿವಾರ ಪೂಜೆ ಮಾಡು ಅಂತ ಹೇಳ್ತಂತೀವ್ರಮ್ಮ.
ಎಲ್ಲಿ?
ಸಾವಿತ್ರಮ್ಮನ ಮಕ್ಕಳು, ಸಾವಿತ್ರಮ್ಮನ ಅಕ್ಕನ ಮಕ್ಕಳು, ಇವನ ಫ್ರೆಂಡು, ಆಮೇಲೆ ಅವನ ಫ್ಯಾ ಫ್ಯಾಕ್ಟ್ರಿಯ ಒಂದು ಮೂರು ಜನ ಎಲ್ಲ
ಹಾ ಹಾ ಹ್ಮ್ ಹ್ಮ್
ನೀನೇ ಮಾಡು ಸ್ನಾನ ಮಾಡ್ಕೊಂಡು.
ಒಟ್ಟಿಗೆ.
ಹ್ಮ್
ನನಗೂ ಕರೆದು ನನಗೆ ಅಲ್ಲ ಕಣೋ, ಎಲ್ಲರನ್ನೂ ಕರ್ಕೊಂಡು ಹೋಗ್ತೀಯ, ಅಪ್ಪಾಜಿನ ಯಾಕೆ ಕರ್ಕೊಂಡು ಹೋಗ್ಬಾರ್ದು ಅಂತ ರಾತ್ರಿ ಇವಳು ಕೇಳ್ತಾ ಇದ್ಲು.
ಹ್ಮ್ ಹ್ಮ್ ಎಲ್ಲೆಲ್ಲಿ ಹೋಗ್ತಾರದು?
ಅವರು ಉಡುಪಿ, ಮಂಗಳೂರು, ಮಂಗಳೂರು ಅಲ್ಲ ಉಡುಪಿ, ಹೆಂಗೆ ಮೂಕಾಂಬಿಕಾ ಈ ಥರ ರೌಂಡಲ್ಲಿ ಹೋಗ್ಬಿಟ್ಟು ಬರ್ತಾರೆ.
ಹಾಂ ಓ, ಈ ಥರ.
ನಾಲ್ಕು ದಿವಸ, ಮೂರು ದಿವಸ ನನಗೆ. ಹ್ಞೂ,
ಹ್ಮ್ ಹೋಗ್ಲಿ ಬಿಡಿ.
ಹೆಂಡ್ತಿ ಕರ್ಕೊಂಡು ಹೋಗು ಅಂದರೆ ಬೇಡ ಕಣಮ್ಮ ಅಂತ.
ಹ್ಮ್ ಹ್ಮ್ ಅಂದರೆ ಬರೀ ಗಂಡು ಮಕ್ಳು ಅಷ್ಟೇ ಅನ್ಸುತ್ತೆ, ಬರೀ ಬಾ ಗಂಡು ಮಕ್ಳು ಅಷ್ಟೇ ಹೋಗ್ತಾರೆ.
ಹ್ಞೂ, ಏಯ್ ಹಾಂ, ಹ್ಞೂ, ಎಲ್ಲ ಗಂಡು ಮಕ್ಕಳು.
ಹ್ಞೂ ಹ್ಞೂ ಅದಕ್ಕೆ ಬೇಡ ಅಂತೀರಿ.
ಹತ್ತು ಸೀಟ್ ಅವೆ. ಅದಕ್ಕೆ ಏನಪ್ಪ ಬತ್ತೇನಪ್ಪ ಅಂದ ಡಾಕ್ಟ್ರೆ.
ಹ್ಞೂ ಹ್ಞೂ
ಕರ್ಕೊಂಡು ಹೋದ್ರು, ಬರ್ತೀನಿ ಅಂದೆ.
ಹ್ಞೂ
ಅದಕ್ಕೆ ನಾನು ಹೇಳಿದೆ, ನೀವೆಲ್ಲರೂ ಸುತ್ಕೊಂಬನ್ನಿ, ಫಸ್ಟು ನನ್ನ ತಿರುಪತಿ ಕರ್ಕೊಂಡು ನಿಮ್ಮ ನಮ್ಮ ಸೊಸೆಗೆ ಹಿಂಗೆ ಅಂದೆ ನಾನು, ಅವಳು ಹೆಸರು ಕರೆಯಲ್ವಲ್ಲ, ಸೊಸೆಗೆ, ನನಗೆ, ನಿಮ್ಮಮ್ಮನಿಗೆ, ನೀನು ನಾಲ್ಕು ಜನ ಮೊದಲು ತಿರುಪತಿಗೆ ಹೋಗಿ ಬರೋಣ ಬಾಪ ಅಂದೆ.
ಹ್ಞೂ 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 ಹ್ಞೂ
ಹೋಗ್ಬರು ಅವನು ಈ ಇದಕ್ಕೆ ಹೋಗ್ಬಿಟ್ಟು ಬಂದ್ಮೇಲೆ ಹೋಗೋಣ ಅಂತ ಹೇಳೋನು.
ಹ್ಞೂ
ಸರಿ ಆಯಿತು ಬಿಡಪ್ಪ ಅಂದೆ.
ಬಿಸಿಬೇಳೆ
ನಿಮ್ಮ ಮನೆ ದೇವರ ತಿರುಪತಿ?
ಹ್ಞೂ,
ಹೋಗೇ ಇಲ್ವಾ ಅಲ್ಲೇ?
ಹೋಗಿ ನಾಲ್ಕು ಸತಿ ನಾಲ್ಕು ಐದು ಸತಿ ಹೋಗಿ ಬಂದಿದ್ದೀನಿ. ಏನಮ್ಮ ಬಿಸಿ ಬೇಳೆಬಾತು?
ಬಿಸಿಬೇಳೆ
ಹ್ಞೂ,
ಅವಾಗ ಎಲ್ಲ ಕಮ್ಮಿ ರೇಟ್ ಇತ್ತು, ಇವಾಗ ಮಕ್ಳ ಕೈಯಲ್ಲಿ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಏ ರಾತ್ರಿ ಒಂಬತ್ತುವರೆಗೆ ಬುಕ್ ಇಲ್ಲ, ಒಂದು ವಾರ ನೀವು ಮುಂಚೆನೇ ಬುಕ್ ಮಾಡ್ತಾಯಿದ್ದೆ ಟ್ರೈನ್ಗೆ.
ಹೌದಾ?
ಹ್ಞೂ, ಟ್ರೈನ್ ಬುಕ್ ಮಾಡಿದರೆ ಬೆಳಗ್ಗೆ ರಾತ್ರಿ ಒಂಬತ್ತು ಗಂಟೆಗೆ ಬಿಟ್ಬಿಡ್ತಾನೆ, ಬೆಳಗ್ಗೆ ಆರು ಗಂಟೆಗೆ
ಹಾಂ ಹಾಂ ತಿರುಪತಿ.
ತಿರುಪತಿ. ಅವರು ಬೆಟ್ಟ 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 ಅಂತ ಕೂಗ್ತಾ ಇರ್ತಾರೆ.
ಹೌದು.
ಹ್ಞೂ
ಅಂಕಲ್, ನೀವು ದಾಸಪ್ಪನ ಇದು ಮಾಡ್ತಿದ್ರಾ? ಹಾಂ, ಅದು ನಿಮ್ಮ ಇದರಿಂದ ಬಂದಿರೋದಾ?
ನಮಗೆ ನಾವು ಹಿಂದಿದ್ವಿ, ಹಳೆ ಕಾಲದಿಂದ ಬರ್ತಾ ಬಂದಿರೋದು.
ಹಿಂದಿಂದನೂ ಬಂದಿರೋ. ಸಡನ್ನಾಗಿ ನಮ್ಮ ಮಕ್ಕಳು ನಾವು ದಾಸಪ್ಪನ ಪೂಜಿಸಕ್ಕೆ ಇದು ಮಾಡೋಕ್ಕಾಗಲ್ಲ.
ಯಾಕೆ ಮಾಡೋಕ್ಕಾಗಲ್ಲ?
ಅಂದರೆ ಇವಾಗ ನಾವು ಮನೆ ಮನೆಗೆ ದಾಸಪ್ಪನ ಇದು ಮಾಡಕ್ ಹೋಗ್ತೀವಲ್ಲ, ಹಂಗೆ ಮಾಡೋಕ್ಕಾಗಲ್ಲ? ಮಾಡ್ಬೋದಾ?
ಅವನು ಹುಷಾರಿಲ್ಲ, ಅದಕ್ಕೆ
ಹ್ಞೂ, ಮಾಡ್ಬೋದು.
ಮಾಡ್ಬೋದಾ?
ಕಳಿಸಿಲ್ಲ ಅವನ್ನ.
ನಾವು ಈಗ ಈ ತಿಂಗಳಲ್ಲಿ ಫುಲ್ಲು ತಿಂಗಳೆಲ್ಲ ಪೂರ್ತಿ ನಡೀತದೆ ಹೊಸಬಳೆ ಮೀಸಲು.
ಹ್ಞೂ ಹೌದಾ?
ಅಲ್ಲಿ ಊರಲ್ಲಿ ಎರಡು ಕ್ವಿಂಟಲ್ ಅಕ್ಕಿ ಆಯ್ತದೆ, ಸುಮಾರು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಡು ಆಯ್ತದೆ.
ಹಾಂ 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 ಅವರಲ್ಲ. ಹಾಂ ಹಾಂ ಹ್ಞೂ ಹ್ಞೂ
ನಾವು ಊರಲ್ಲಿದ್ದಾಗ ದೇವ್ರು ತಗೊಂಡೋಗ್ತಿದ್ದೆ ಮನೆ ಮನೆಗೆ.
ಹೌದು, ತೊಗೊಂಡೋಗ್ತಿದ್ರ.
ಒಂದು ದಿನಕ್ಕೆ ಹೆಂಗೆ ಇಲ್ಲ ಅಂದರೆ ಹದಿನೈದು ಇಪ್ಪತ್ತು ಮನೆ ಹೊಸಬಳೆ ಮೀಸಲು
ಹ್ಞೂ, ಬಿಸಿಬೇಳೆ ಬಾತು ಒಂದೇ ಸಾಕಮ್ಮ.
ಇವಾಗ ಆಲ್ಮೋಸ್ಟ್ ಆ ಥರ ಮನೆ ಮನೆಗೆ ಯಾರು ಬರಲ್ಲ ಇಲ್ಲಿ.
ಹೌದಮ್ಮ.
ಅರೇ ಅದೇ ಶ್ರಾ ಇದರಲ್ಲಿ ಶ್ರಾವಣದಲ್ಲಿ ಮಾತ್ರ ಅದೊಂದು ಮಾಡ್ತಾರಷ್ಟೇ.
ಹೊಸಬಳೆ ಮೀಸಲಲ್ಲಿ ದೇವರೆಲ್ಲ ಅದ ಇಲ್ಲಿ ನಮ್ಮ ಮಗಳ ಮನೇಲಿ ಅವೆ.
ಹೌದಾ? ಇದಾವ?
ಅವ್ರಿಗೆ
ಹಾಂ ಹಾಂ ಕರಿಯಣ್ಣ ಅದೆಲ್ಲ ಆಯ್ತಾ?
ಕರಿಯಣ್ಣವ್ರಿಗೆ ಕರಿಯಣ್ಣವ್ರಿಗೆ ಕೆಂಚಣ್ಣಗೆ ಎಲ್ಲ ಅವೆ.
ಎಲ್ಲವಾ?
ನಾ ಹಬ್ಬದ ದಿನ ತಗೊಂಡು ಪೂಜಿಸ್ತೀನಿ.
ಇಲ್ಲಿ ತಂದು ಪೂಜಿಸ್ತೀರಾ?
ಹ್ಞೂ,
ಯಾವ ಹಬ್ಬಕ್ಕೆ? ಸಂಕ್ರಾಂತಿ ಹಬ್ಬಕ್ಕೆ?
ಸಂಕ್ರಾಂತಿಗೆ
ಏನಾಯ್ತು? ತಿಂಡಿ ತಿಂಡಿ ತಿಂದ್ರ?
ಅಲ್ಲಿ ಊರಲ್ಲಿ ಶಂಕು, ಜಾಗ್ಟೆ, ಬಾನ್ಕಿ
ಎಲ್ಲಮ್ಮ ಬರೀ ಕಾಫಿ ಕುಡಿದು ಇದು ನಿನ್ನೆ
ಹಾಂ, ಅದೆಲ್ಲ ಅಲ್ಲೈತೆ.
ಅವ್ರಿಗೆ ಅಲ್ಲಿ ಎಲ್ಲ ನನ್ನ ಬಾಮೈನ ಮನೇಲಿ
ಸಾಯಂಕಾಲ ಎಲ್ಲಿ ತಗೊಂಬಂದಮ್ಮ?
ನಿನ್ನೆ ಸಂಜೆ ಹೋಗಿ
ಇವಾಗ ಹೋಗಲ್ಲಲ್ಲ ನೀವು?
ಈಗ ಎಲ್ಲೂ ಹೋಯ್ತಾ ಇಲ್ಲ.
ಅವನು ಜ್ಯೂಸ್ ಕೊಡ್ಸಿದ್ದಷ್ಟೇ.
ಅದು ಅದೇ ಊದಕ್ಕೂ ಸ್ವಲ್ಪ ಆಗಲ್ಲ
ಅವ್ರು ಮೊನ್ನೆ ದಿನ ಕೊಡ್ಸಿದ್ ಜ್ಯೂಸು ಅಷ್ಟೇ.
ಹ್ಞೂ, ಮತ್ತೆ ಪುನಃ ನಿನ್ನೆ ಈ ಕಡೆ
ಅನ್ಸುತ್ತೆ ಅಲ್ವಾ ಅಂಕಲ್? ಆಮೇಲೆ
ಹಿಡಿತೀನಿ,
ಬಂದೇ ಇಲ್ಲ.
ಊದ್ತೀರಾ?
ಈ ಶಂಕು ಬಾನ್ಕಿ ಎಲ್ಲ ಊದ್ತೀನಿ.
ಎಲ್ಲ ಊದ್ತೀರಾ? ಹ್ಞೂ.
ಈ ಸತ್ತೋದವ್ರಿಗೆ ಗೂಡು ಹಾಕ್ತಿರಲ್ಲ, ಗೂಡೆಲ್ಲ ಕಿತ್ತಾಕ್ತೀನಿ.
ಹಾಂ ಹಾಂ, ಎಲ್ಲ ಕಿತ್ತಾಕ್ತೀರಾ?
ಗೂಡು ಕೀಳಕ್ಕೆ ಹೋಗ್ತೀನಿ. ಆಮೇಲೆ ಹೊಸ ಮನೆಗೆಲ್ಲ ತಗೊಂಡೋಗ್ತೀನಿ.
ಹೌದಾ? ಹಾಂ ಹಾಂ,
ಈ ಮನೆ ಸತ್ತ ಸತ್ತೋದಾಗ ಮನೆ ಬಿಡ್ತಾರಲ್ಲ, ಆ ಮನೆಯೆಲ್ಲ ಬಾಗಿಲು ತೆಗಿತೀನಿ, ಎಲ್ಲನೂ ಮಾಡ್ತೀನಿ.
ತೆಗಿತೀರಾ? ಹಾಂ, ಪರವಾಗಿಲ್ಲ ಹಂಗಾದ್ರೆ. ಇಲ್ಲಿ ಬೆಂಗಳೂರಲ್ಲಿ ಯಾರ ಮನೇಲಾದರೂ ಮಾಡಿದ್ದೀರಾ ಇಲ್ವಾ? ಊರಲ್ಲಿ ಅಷ್ಟೇನಾ?
ಊರಲ್ಲಿ, ಬೆಂಗಳೂರಲ್ಲಿ, ಇಲ್ಲಿ ಇದರಲ್ಲಿ ಯಶವಂತಪುರದಲ್ಲಿ ಒಂದು ಮನೆ ಇತ್ತು.
ಇಲ್ಲಿ
ನಮ್ಮ ನಮ್ಮೂರಿಂದ ಹೆಣ್ಣು ಕೊಟ್ಟಿತ್ತು.
ಹ್ಞೂ ಒಟ್ಟ ನೀವು ದಾ ಶ್ರಾವಣದಲ್ಲಿ ಮಾಡಿದ್ರು ಒಳ್ಳೆ ಇದ್ದಿದೆ ಅಂಕಲ್. ಇಲ್ಲೆಲ್ಲ ಸಹ ಐನೂರು ರೂಪಾಯಿನೇ.
ಹ್ಞೂ, ಇಲ್ಲೆಲ್ಲ ಐನೂರು ರೂಪಾಯಿ.
ಹ್ಞೂ ಹ್ಞೂ ಅಲ್ಲಿ ಊರ ಕಡೆ ಕಮ್ಮಿ ಅನ್ಸುತ್ತಲ್ಲ ಇನ್ನು?
ಅಲ್ಲಿ ನೂರು ನೂರು ಇನ್ನೂರು ಅಷ್ಟೇ
ಅಷ್ಟೇ. ಇಲ್ಲೆಲ್ಲ ಐನೂರು ರೂಪಾಯಿ ಕೊಡ್ತಾರೆ.
ಹ್ಞೂ, ಮಾಡಿದೆ ಇಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ ಎಲ್ಲ ಐನೂರೇ ಮಡಗಿದ್ರು.
ಹ್ಞೂ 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 ಇಲ್ಲ ಅಷ್ಟೇನೆ, ಐನೂರೇ ಕೊಡಬೇಕು. ಇದು ಗುರುವಾರ ಬೆಳಗ್ಗೆ ಹಾಗೆ ಕಂಟಿನ್ಯೂ ಆಗಿರುತ್ತೆ ಲಾಗು. ಆಲೂಗಡ್ಡೆ ಪರೋಟ ಮಾಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಫ್ಲೇಕ್ಸು ಮತ್ತು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹಚ್ಚಿರೋ ಅಂಥದ್ದು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಕಲಸಿಟ್ಕೊಬೇಕು. ನೀರು ನೋಡ್ಕೊಂಡು ನೀವು ಹಾಕ್ಕೊಬೇಕು. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಾನು ಸ್ಟಫಿಂಗ್ ಮಾಡ್ತಿಲ್ಲ, ಅಂದರೆ ಆಲೂಗಡ್ಡೆ ಸಪ್ರೇಟಾಗಿ ಬೇಯಿಸ್ಕೊಂಡು ಇದು ಮಾಡ್ತಿಲ್ಲ. ನಾನು ಗೋಧಿ ಹಿಟ್ಟು ಜೊತೆಲೇ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಮಗೆ ಇದೇ ಥರ ಇಷ್ಟ. ಮತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಟೊಮೊಟೊ ಮತ್ತು ಕಡಲೆಕಾಯಿ ಚಟ್ನಿ, ಕಡಲೆಬೇಳೆ ಚಟ್ನಿ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿನ ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ, ಪರೋಟ ತುಂಬ ಚೆನ್ನಾಗಿ ಬಂದಿತ್ತು ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಚಟ್ನಿ ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ನಮಗೆ ಈ ಥರ ಚಟ್ನಿ ಮಾಡಬೇಕು ಅಂತ ನಾನು ಅನ್ಕೊತಾನೆ ಇದ್ದೆ. ಆದರೆ ಇದು ಫಸ್ಟ್ ಟೈಮ್ ನಾನು ಈ ಥರ ಟೊಮೊಟೊ ಹಾಕಿ ಕಡಲೆಬೇಳೆ ಮತ್ತು ಕಡಲೆ ಬೀಜದ ಚಟ್ನಿ ಮಾಡಿದ್ದು ಸೂಪರಾಗಿತ್ತು. ಇನ್ನೊಂದು ಸಲ ಯಾವಾಗಲಾದರೂ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಚಪಾತಿ ಕೂಡ ಅಷ್ಟೇ ಅಷ್ಟೇ ಸ್ಮೂತಾಗಿತ್ತು, ಅಷ್ಟೇ ಚೆನ್ನಾಗೂ ಕೂಡ ಇತ್ತು. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಬೆಳಗಿನ ಟಿಫನ್ ಎಲ್ಲ ಮುಗಿಸ್ಕೊಂಡು ಗುರುವಾರ ಬೆಳಗ್ಗೆನೆ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಟ ಅಂದ್ಕೊಂಡಿದ್ವಿ. ಅದಕ್ಕೇ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಇವತ್ತು ಮಕ್ಕಳೆಲ್ಲ ಇರೋದ್ರಿಂದ ರಜೆ ಇರುತ್ತಲ್ವ, ರಜೆ ಇರೋದ್ರಿಂದ ಎಲ್ಲರೂ ಹೋಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಮಕ್ಳು ಯಾರೂ ಬರಲ್ಲ ಅಂತಿದ್ರು, ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಹೋಗಿ ಬಂದ್ವಿ. ತುಂಬ ಅಂದರೆ ತುಂಬ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ಶು, ಕಾಲು ಇಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಅದರಲ್ಲಿ ನಮ್ಗೆ ಇವೆರಡು ಫೋಟೋ ಸಿಕ್ಕಿದ್ದೇ ಹೆಚ್ಚು ಅಂದ್ಕೊಬೇಕು, ಅಷ್ಟು ರಶ್ ಇತ್ತು.
ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ಇವತ್ತು ಅಂತ ಅಂದ್ಕೊಂಡು, ಅಷ್ಟೊಂದು ರಶ್ ಇತ್ತು. ಮತ್ತು ಚೆನ್ನಾಗೂ ಕೂಡ ಇತ್ತು ದರ್ಶನ ಕೂಡ ಎಲ್ಲ ನಮಗೆ ಚೆನ್ನಾಗೂ ಕೂಡ ಆಯಿತು. ಆದರೆ ಆ ರಶ್ಶಲ್ಲಿ ದರ್ಶನ ಮಾಡೋಷ್ಟೊತ್ತಲ್ಲಿ ತುಂಬ ನಮಗೆ ರಿಸ್ಕ್ ಕೂಡ ಅಂತ ಅನ್ನಿಸ್ತು. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ. ಆಲ್ಮೋಸ್ಟ್ ಗುರುವಾರದಲ್ಲಿ ಇಷ್ಟೇ ರಶ್ ಇರುತ್ತೆ, ಆದರೆ ಇವತ್ತು ಅದಕ್ಕಿಂತ ತ್ರಿಬ್ಬಲಾಗಿ ರಶ್ ಇತ್ತು. ಚೆನ್ನಾಗಿತ್ತು, ಆದ್ರೂ ಒಂಥರ ಖುಷಿ ಕೂಡ ಆಯಿತು ನಮಗೆ ಹೋಗಿ ಬಂದಿದ್ದು. ಏನೋ ಅಂದರೆ ಅಂದರೆ ಮಕ್ಳಿಗೆ ರಜೆ ಇದ್ದಾಗ ಅಥವಾ ನಾವು ಹೆಂಗೆ ಫ್ರೀ ಇದ್ದಾಗ ಎಲ್ಲರೂ ಹೋಗಿ ಬಂದರೆ ಒಂದು ಸ್ವಲ್ಪ ಫ್ರೆಶ್ನೆಸ್ ಇರುತ್ತೆ ಮೈಂಡ್ಗೂ ಕೂಡ ಅಂತ ಅನ್ನೋ ಒಂದು ಇದಕ್ಕೆ ಹೋಗ್ಬಿಟ್ಟು ಬಂದ್ವಿ. ಈ ಲಾಗ್ ಇತ್ತು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you friends, bye.